ರಾಜ್ಯದಲ್ಲಿ ಮಕ್ಕಳ ಮಾರಾಟ ಜಾಲ ವಿಸ್ತಾರಗೊಳ್ಳುತ್ತಿದೆಯೇ? ಈ ಪ್ರಶ್ನೆ ಆಘಾತವನ್ನುಂಟು ಮಾಡ್ತಿದೆ. ಸದ್ದಿಲ್ಲದೆ ಮಕ್ಕಳ ಮಾರಾಟ ಜಾಲ ರಾಜ್ಯದಲ್ಲಿ ಸಕ್ರಿಯವಾಗಿದೆ. ಇದಕ್ಕೆ ಮಂಗಳೂರಿನಲ್ಲಿ ಬೆಳಕಿಗೆ ಬಂದ ಘಟನೆಯೊಂದು ಮತ್ತಷ್ಟು ಪುಷ್ಟಿ ನೀಡಿದೆ. ಮಕ್ಕಳ ಮಾರಾಟ ಜಾಲ ಪ್ರಕರಣಕ್ಕೆ ಸಂಬಂಧಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ನಿವಾಸಿ 30 ವರ್ಷದ ರಾಯನ್ ಎಂಬಾತನನ್ನ ಬಂಧಿಸಿರುವ ಪೊಲೀಸರಿಗೆ ಮಹತ್ವದ ಮಾಹಿತಿ ಲಭಿಸಿದೆ.
ಮಂಗಳೂರಿನಲ್ಲಿ ಮಕ್ಕಳನ್ನ, ಅಂದರೆ ಹಸುಗೂಸುಗಳನ್ನ ಮಾರಾಟ ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ನಮ್ಮನ್ನ ಅಪ್ರೋಚ್ ಮಾಡಿದ್ದಾನೆ. ಮತ್ತೆ ಆ ಮಗುನ ಗಂಡು ಮಗು ಆದರೆ ಸುಮಾರು 6 ಲಕ್ಷ, ಹೆಣ್ಣು ಮಗು ಆದರೆ ಸುಮಾರು 4 ಲಕ್ಷ. ಇಷ್ಟು ರೇಟ್ ಕೊಟ್ಟರೆ ನೀವು ಫಸ್ಟಿಗೆ 1.5 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟರೆ ನಿಮಗೆ within 15 days to one month ಮಗುವನ್ನು ಹ್ಯಾಂಡ್ ಓವರ್ ಮಾಡ್ತೀವಿ ಅಂತಂದು ಅಪ್ರೋಚ್ ಮಾಡ್ತಾರೆ.
ಎಳೆಯ ಮಕ್ಕಳನ್ನ ಲಕ್ಷಾಂತರ ಮೊತ್ತಕ್ಕೆ ಮಾರಾಟ ಮಾಡುವ ಬಗ್ಗೆ ತಿಳಿದ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ.
ನಿನ್ನೆ ಆ ವ್ಯಕ್ತಿ ಯಾರು ಅನ್ನುವಂಥದ್ದು ಮತ್ತು ಅವನ ಫೋನ್ ನಂಬರು, ಕೆಲವು ನಮಗೆ ಅವ್ರ ನಡುವೆ ನಡೆದಿರುವಂಥ ಕಾನ್ವರ್ಸೇಷನ್ ನಮಗೆ ಕೇಳಿಸಿದ ನಂತರ ನಮ್ಮ South Police Station sub inspector Sheetal ಅವ್ರಿಗೆ ಮತ್ತೆ ಒಂದು ಸಣ್ಣ ತಂಡ ಮಾಡಿಬಿಟ್ಟು ನಾವು ಹೊನ್ನಾಡಿ ಸಂಸ್ಥೆಯಿಂದ ಬಂದಿದ್ದಂಥ ಸುಲ್ತಾನ್ ಮತ್ತು ಅವರ ದೀಕ್ಷಿತ್ ಅತ್ಯಪಾಡಿ ಅಂತ, ಇವರು ನಮ್ಮ ಮಂಗಳೂರು ಕೇಂದ್ರ ಸಂಯೋಜಕರು, ಚೈಲ್ಡ್ ಹೆಲ್ಪ್ ಲೈನ್ 108. ಇವರೊಂದು ತಂಡ ಆ ವ್ಯಕ್ತಿಯನ್ನ ಭೇಟಿ ಮಾಡುತ್ತೆ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಗಂಡು ಮಕ್ಕಳಿದ್ರೆ 6 ಲಕ್ಷ ರೂಪಾಯಿ, ಹೆಣ್ಮಕ್ಳಿದ್ರೆ 4 ಲಕ್ಷ, 4 ಲಕ್ಷ ರೂಪಾಯಿ. ನಿಮಗೆ ಒಂದು 1.5 ತಿಂಗಳು, 15 ದಿವಸದಿಂದ 1.5 ತಿಂಗಳಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಗುನ ನಾವೇ ತಲುಪಿಸ್ತೀವಿ ಅಥವಾ ಮಗುದು ಡೀಟೇಲ್ಸ್ ಎಲ್ಲ ಕೊಡ್ತೀವಿ, ನೀವು ಎಲ್ಲಿ ಬರ್ತೀರೋ ಅಲ್ಲಿ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳ್ತಾರೆ.
ರಾಜ್ಯಾದ್ಯಂತ ವಿಸ್ತರಿಸಿರುವ ಮಕ್ಕಳ ಮಾರಾಟ ಜಾಲದ ಪ್ರಕರಣವನ್ನ ಮಂಗಳೂರು ಪೊಲೀಸರು ಬಯಲಿಗೆಳೆದಿದ್ದಾರೆ. ಮಕ್ಕಳ ಸಾಗಾಟದ ಮೂಲಕವೂ ಲಕ್ಷಾಂತರ ಮೊತ್ತದ ಡೀಲ್ ನಡೆಯುತ್ತಿದೆ. ಇನ್ನು ಜಗವನ್ನೇ ಕಾಣದ 3ರಿಂದ 4 ತಿಂಗಳ ಮಗುವೊಂದು 4-5 ಲಕ್ಷಕ್ಕೆ ಮಾರಾಟವಾಗಿರೋದು ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ.